ಕಲ್ಯಾಣ ಕರ್ನಾಟಕಕ್ಕೆ ಅಕ್ಷರ ಆವಿಷ್ಕಾರ, ಶೈಕ್ಷಣಿಕ ಗತವೈಭವಕ್ಕೆ ಮಾಸ್ಟರ್ ಪ್ಲಾನ್. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ನೇಮಿಸಿದ್ದ ಶಿಕ್ಷಣ ತಜ್ಞರ ಸಮಿತಿಯು ಅಕ್ಷರ ಆವಿಷ್ಕಾರ ಎಂಬ ಹೆಸರಿನೊಂದಿಗೆ ಸಮಗ್ರ ವರದಿಯನ್ನ ಸಿದ್ಧಪಡಿಸಿದ್ದು, ಈ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿಗೆ ಹೊಸ ಹಾದಿ ರೂಪಿಸಿದೆ. ಡಾಕ್ಟರ್ ಛಾಯಾ ದೇಗಾಂವ್ಕರ್ ನೇತೃತ್ವದ ಸಮಿತಿಯು 100ಕ್ಕೂ ಹೆಚ್ಚು ಶಾಲೆಗಳಿಗೆ ಭೇಟಿ ನೀಡಿ ಈ ಕಠೋರ ವಾಸ್ತವಾಂಶಗಳನ್ನ ವರದಿಯಲ್ಲಿ ದಾಖಲಿಸಿದೆ. ಪ್ರಾಥಮಿಕ ಶಾಲಾ ಮಟ್ಟದಲ್ಲಿ ಗಣನೀಯ ಶಿಕ್ಷಕರ ಕೊರತೆ, ರಾಜ್ಯದ ಎಸ್ಎಸ್ಎಲ್ಸಿ ಸರಾಸರಿ ಫಲಿತಾಂಶ 66.14 ಇದ್ದರೆ ಕಲ್ಯಾಣ ಕರ್ನಾಟಕದ ಸರಾಸರಿ ಕೇವಲ 53.40 ಮಾತ್ರ. ಅದರಲ್ಲೂ ಕಲಬುರಗಿ ಜಿಲ್ಲೆಯಲ್ಲಿ ಫಲಿತಾಂಶ ಅತ್ಯಂತ ಕಡಿಮೆ ಇದೆ. 9 ಮತ್ತು 10ನೇ ತರಗತಿಯ ಹಂತದಲ್ಲಿ ಸುಮಾರು 12% ವಿದ್ಯಾರ್ಥಿಗಳು ಶಾಲೆಯಿಂದಲೇ ಹೊರಗುಳಿತಾ ಇರುವುದು ಆತಂಕಕಾರಿ ವಿಷಯವಾಗಿದೆ. ಈ ಸವಾಲುಗಳನ್ನ ನಿಭಾಯಿಸಲು ಸಮಿತಿಯು ಅಕ್ಷರ ಆವಿಷ್ಕಾರ ಎಂಬ ನವೀನ ಕಾರ್ಯಕ್ರಮವನ್ನ ಶಿಫಾರಸು ಮಾಡಿದೆ. ಇದರ ಪ್ರಮುಖಾಂಶಗಳು ಹೀಗಿವೆ. ಶಾಲೆಗಳಲ್ಲಿ ಬೋಧನೆಯ ಗುಣಮಟ್ಟವನ್ನ ಹೆಚ್ಚಿಸಲು ಸ್ಪರ್ಧಾತ್ಮಕ ಮತ್ತು ಫಲಿತಾಂಶ ಆಧಾರಿತ ಕಲಿಕೆಗೆ ಒತ್ತು ನೀಡಲಾಗುವುದು. ಉತ್ತಮ ಸಾಧನೆ ಮಾಡುವ ಶಾಲೆಗಳು, ಕ್ಲಸ್ಟರ್ಗಳು ಮತ್ತು ಜಿಲ್ಲೆಗಳಿಗೆ ವಿಶೇಷ ಮಾನ್ಯತೆ ಮತ್ತು ಗೌರವ ನೀಡಲಾಗುತ್ತೆ. ಮುಂದಿನ 5 ವರ್ಷಗಳ ಅವಧಿಯಲ್ಲಿ 350 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ಆರಂಭಿಸಲು ಯೋಜನೆ. ಇವುಗಳಲ್ಲಿ 200 ಶಾಲೆಗಳನ್ನ ನೇರವಾಗಿ KKRDB ವತಿಯಿಂದಲೇ ಸ್ಥಾಪಿಸಿ ಅತ್ಯುತ್ತಮ ಮೂಲ ಸೌಕರ್ಯ ಒದಗಿಸಲಾಗುವುದು. ಖಾಲಿ ಇರುವ ಎಲ್ಲ ಶಿಕ್ಷಕರ ಹುದ್ದೆಗಳನ್ನ ತಕ್ಷಣವೇ ಭರ್ತಿ ಮಾಡಲಾಗುವುದು ಮತ್ತು ವರ್ಗಾವಣೆ ನೀತಿಯಲ್ಲಿ ಈ ಪ್ರದೇಶಕ್ಕೆ ಅನುಕೂಲಕರ ಬದಲಾವಣೆಗಳನ್ನ ತರುವುದು. ಮೂಲ ಸೌಕರ್ಯ, ಶೌಚಾಲಯ, ಶುದ್ಧ ಕುಡಿಯುವ ನೀರು ಮತ್ತು ಹೆಚ್ಚುವರಿ ಕೊಠಡಿಗಳಂತಹ ಮೂಲಭೂತ ಸೌಕರ್ಯಗಳ ಕೊರತೆ ನೀಗಿಸಲು ಆದ್ಯತೆ. KKRDB ತನ್ನ ಒಟ್ಟು ಬಜೆಟ್ನ 25% ಹಣವನ್ನ ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಡುವ ಮೂಲಕ ಈ ಮಹತ್ವಾಕಾಂಕ್ಷೆಯ ಯೋಜನೆಗೆ ಬಲ ನೀಡಲು ಮುಂದಾಗಿದೆ. ಸರ್ಕಾರದ ರಾಜಕೀಯ ಇಚ್ಛಾಶಕ್ತಿ, KKRDBಯ ಹಣಕಾಸಿನ ಬೆಂಬಲ ಮತ್ತು ಸಮುದಾಯದ ಸಹಭಾಗಿತ್ವದೊಂದಿಗೆ ಮುನ್ನಡೆದ್ರೆ ಕಲ್ಯಾಣ ಕರ್ನಾಟಕವು ಶೀಘ್ರದಲ್ಲೇ ಅರಿವಿನ ಕರ್ನಾಟಕವಾಗಿ ಬದಲಾಗುವುದರಲ್ಲಿ ಸಂಶಯವಿಲ್ಲ.